ಜಿಲ್ಲಾ ಸಚಿವರು ಸರ್, ಯಾಕಂದ್ರೆ ತಾವು ಸಚಿವರು ಇದ್ದೀರಿ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು. ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಸರ್, ಗೈನಕಾಲಜಿಸ್ಟ್ ಇದ್ದಾರೆ ಸರ್, ರೇಡಿಯಾಲಜಿಸ್ಟ್ ಡಾಕ್ಟರ್ ಇಲ್ಲ. ಯಾಕಂದ್ರೆ ತಾವು ಕೂಡ ವಿಸಿಟ್ ಕೊಡ್ಬೋದು ಸರ್ ಇಲ್ಲಿ. ಯಾಕಂತಂದ್ರೆ ಈ ಭಾಗದಲ್ಲಿ ಲೇಬರ್ ಏರಿಯಾ ಸರ್, ಗರ್ಭಿಣಿ ಇದ್ದಾರೆ, ಮೈಗ್ರೇಷನ್ ಆಗಿ ಲೇಬರ್ ಆಗಿ ದುಡಿಯಕ್ಕೆ ಹೋಗ್ತಾರೆ. ಯಾಕಂತಂದ್ರೆ ಪ್ರತಿ ವಾರ 3,000 ರೂಪಾಯಿ ಕೊಟ್ಟು ಹೊರಗಡೆ ಸ್ಕ್ಯಾನಿಂಗ್ ಮಾಡಕ್ ಅವಕಾಶ ಇಲ್ಲ. ಯಾಕಂದ್ರೆ ಈಗಿದ್ರು ಕೂಡ ಬಹಳ ತೊಂದರೆಯಿಂದ ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ತಾವು ಕೂಡ ವಿಸಿಟ್ ಕೊಡಿ ಸರ್. ಯಾಕಂದ್ರೆ ತುಂಬಾ ಸಲ ಕೂಡ ತಾವು ಕೂಡ ಬಂದಿದ್ದೀರಿ, ನೋಡಿದಿರಿ ಕೂಡ, ನಾವು ಕೂಡ ಪ್ರಶ್ನೆ ಮಾಡಿದ್ವಿ ಸರ್. ರೇಡಿಯಾಲಜಿಸ್ಟ್ ಇಲ್ಲ ಸರ್, ತಾವು ಗಮನ ರೇಡಿಯಾಲಜಿಸ್ಟ್ ಡಾಕ್ಟರ್ ಇಲ್ಲ ಸರ್, ಸ್ಕ್ಯಾನಿಂಗ್ ಸರ್, ರೇಡಿಯಾಲಜಿಸ್ಟ್.
ಏನಿಲ್ಲ?
ರೇಡಿಯಾಲಜಿಸ್ಟು ಕೆಲವೊಂದು
ಇಲ್ಲ ಸರ್, ಬಂದ ಇಲ್ಲಿ ಆಸ್ಪತ್ರೆ ಪ್ರಾರಂಭದಲ್ಲಿ ಇಲ್ಲ ಇಲ್ಲ ಸರ್ ಅಲ್ಲಿ.
ಇಡೀ ಇಡೀ ರಾಜ್ಯದಲ್ಲಿ ರೇಡಿಯಾಲಜಿ ಶಾರ್ಟೇಜ್ ಇದೆ.
ಯಾಕಂದ್ರೆ ತುಂಬಾ ಇದಿದೆ ಸರ್.
ನಮ್ಮ ಜಿಲ್ಲಾ ಮಟ್ಟದಲ್ಲೂ ಕೂಡ, ನಮ್ಮ ಮೆಡಿಕಲ್ ಕಾಲೇಜ್ಗಳಲ್ಲಿ ಕೆಲವು ಕಡೆ ಇಲ್ಲ.
ನರಸಿಂಹ ಸರ್.
ಆದ್ರೂ ಕೂಡ ಈಗ ನಾವು ಎಲ್ಲೆಲ್ಲಿ ಇಲ್ಲ, ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಟೆಲಿ ರೇಡಿಯಾಲಜಿ ಅಳವಡಿಸ್ಕೊಳ್ಬೋದು. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿರೋದ್ರಿಂದ ಟೆಲಿ ರೇಡಿಯಾಲಜಿ ಅವಕಾಶ ಇದೆ. ನಾವು ಕೂಡ ಕೆಲವೊಂದೆಲ್ಲ ರಿಮೋಟ್ ಹಾಸ್ಪಿಟಲ್ ಅಲ್ಲಿ ಟೆಲಿ ರೇಡಿಯಾಲಜಿ ಯೂಸ್ ಮಾಡ್ತಾ ಇದ್ದೀವಿ. ಅಂದ್ರೆ ನೀವು ಸ್ಕ್ಯಾನ್ ಅಪ್ಲೋಡ್ ಮಾಡಿದ್ರೆ ಇಮಿಡಿಯೇಟ್ಲಿ ರಿಪೋರ್ಟ್ ಕೊಡ್ತಾರೆ ಒಂದ್ ಗಂಟೆ, ಅರ್ಧ ಗಂಟೆಯಲ್ಲಿ. ಅದನ್ನು ಉಪಯೋಗ ಮಾಡಲಿಕ್ಕೆ ನಾನು ಕೂಡ ಆರೋಗ್ಯ ಸಚಿವರು ಬಂದಿದ್ದೆ ಆಕ್ಚುಲಿ ಇವತ್ತು ಊರಿಗೆ.
ಸಿಂಧನೂರಿಗೆ ಬಂದಿದ್ರು.
ನಾವು ಅದನ್ನ ಅವ್ರಿಗೆ ಸಲಹೆ ಕೊಡ್ತೀವಿ.
ಸರ್, ಇದು ಒಂದೇನು ಸರ್, ಮಾನ್ವಿಯಲ್ಲಿ ಕೂಡ ಸರ್, ಮಾನ್ವಿ ನಗರ ಠಾಣೆ ಆಗಿದ್ರು ಕೂಡ ಇಲ್ಲಿ ಗ್ರಾಮೀಣ ಠಾಣೆ ಇಲ್ಲ ಸರ್, ಮತ್ತು ನಗರ ಠಾಣೆ ಇಲ್ಲ. ಈಗ ಇಲ್ಲಿರ್ತಕ್ಕಂಥದ್ದು ಮೆನ್ಸ್ ಕೂಡ ಇಲ್ಲ ಸರ್. ಯಾಕಂದ್ರೆ ತಾವು ಜಿಲ್ಲಾ ಉತ್ತರ ಸಚಿವರು ಇದ್ರಿ.
ನೋಡಿ, ನಾನು ಹೇಳ್ತೀನಿ ಅಲ್ಲ, ಅದಕ್ಕೆಲ್ಲ ನೀವು ಅರ್ಥ ಮಾಡ್ಕೊಂಡು ನಮ್ಗೆ ಖಾಲಿ ಬಂದಾಗ ನಮ್ಮ ಮಾತು ಕೇಳಿ, ಖಾಲಿ ಬಂದಾಗ ಕೇಳಿ.
ಇಲ್ಲ ಸರ್, ಆಗಲ್ಲ ಸರ್.
ಅವೆಲ್ಲ ಡಿಪೆಂಡ್ ಅಪಾನ್ the cases ಮೇಲೆ ಹಾಸ್ಪಿಟಲ್.
ಇಲ್ಲ ಸರ್, ಇರ್ಲಿ.
ಅದು ಮ್ಯಾನ್ ಅಂದ್ರೆ ಅವರು ಓವರ್ ಆಲ್ ಸ್ಟೇಟ್ ಇಂದ ನೋಡಿ.
ನೀನ್ ಹೇಳಿದಾಗ ನಾನು ಹೇಳಿದಾಗ ಬರಲ್ಲ.
ಸರ್, ಯಾಕಂತಂದ್ರೆ ಈಗ ಇಲ್ಲಿ ಅವರು ಪೊಲೀಸ್ ಇಲಾಖೆಯವರು ಒತ್ತಡದಿಂದ ಬದುಕ್ತಾರೆ, ನಮಗೋಸ್ಕರ ಅಲ್ಲ.
ಸರ್, ರಾಮಾಂಜನೇಯ ಸರ್.
ಯಾಕಂತಂದ್ರೆ ಅವರು ನಿದ್ರಾಹೀನತೆಯಿಂದ ಬದುಕ್ತಾ ಇದ್ದಾರೆ.
ಅಲ್ಲ, ಈಗ ಸಿಬ್ಬಂದಿಗಳ ಕೊರತೆ ಇದೆ. ಈ ದಿವಸ ಏನಿತ್ತು ಅಂತಂದ್ರೆ ಓವರ್ ಆಲ್ ಸ್ಟೇಟ್ ಅಲ್ಲಿ ಈಗ ಇಂಟರ್ನಲ್ ರಿಸರ್ವೇಶನ್ ಕೂಡ ರಿಕ್ರೂಟ್ಮೆಂಟ್ ಆಗ್ತಾ ಇರಲಿಲ್ಲ. ಹಾಗಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗ ಪೊಲೀಸ್ ಪರ್ಸನಲ್ ಏನು ಇದು ಇದೆ, ನಾವು 29th cabinet sub committee ಇದೆ, ಏನ್ ವೇಕೆನ್ಸಿ ಇದೆ ಫಿಲ್ಅಪ್ ಮಾಡ್ಲಿಕ್ಕೆ
ಸರ್, ಈ ಮಳೆಯಿಂದ ಸರ್ ಹತ್ತಿ ಬೆಳೆ ಇದಾಗಿದೆ ಸರ್, ಈ ಮಳೆ.
ಈಗ ಅತಿವೃಷ್ಟಿದು ಡೆಪ್ಟಿ ಕಮಿಷನರ್ಗೆ ಸರ್ವೆ ಮಾಡಕ್ ಹೇಳಿದ್ದೀವಿ. ಅದಾದ್ಮೇಲೆ ಒಂದು ರಿಪೋರ್ಟ್ ನಾನು ಕಂದಾಯ ಸಚಿವರು ಮಾತಾಡಿದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತರಲಾಗಿದೆ. ಅವರು ಕೂಡ ಒಂದು ಸಮೀಕ್ಷೆ ಮಾಡಿ ವರದಿ ಸಲ್ಲಿಸಿ ಅದನ್ನು ಪರಿಹಾರ ಕೂಡ.
ಆಯ್ತಾ?